ಯಾವುದೇ ಕೆಲ್ಸಕ್ಕೆ ಹೋಗ್ಬೇಕಾದ್ರೂ ಫಸ್ಟು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಬೇಕಂತೆ. ಬಸ್ಸು ರೆಡಿಯಾಗಿದೆ ಹೋಗೋದಕ್ಕೆ. ಇವರು ನಮ್ಮ ಯೂಟ್ಯೂಬ್ ಚಾನಲ್ ಫಾಲೋವರು, ಅವರೇ ಬಂದು ನನಗೆ ಮಾತಾಡ್ಸಿದ್ರು. ತುಂಬಾನೇ ಖುಷಿ ಆಯ್ತು ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು ಫ್ರೆಂಡ್ಸ್, ಬಸ್ಸಿಗೆ ಅಂಕರು ಹೋಗ್ಲೇಬಾರ್ದು. ನೋಡಿ, ಇವರು ಬಸವಣ್ಣನವರು, ಜವಾಹರ್ಲಾಲ್ ನೆಹರು ಅವರು. ಹತ್ತೊಂಬತ್ ನೂರ ಐವತ್ತೆರಡರಲ್ಲಿ ಜೈಲಲ್ಲಿದ್ದಂಥ ಕೈದಿಗಳನ್ನ ಕರ್ಕೊಂಡ್ಬಂದು ವಿಧಾನಸೌಧನ ಕಟ್ಟಲಾಯಿತಂತೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದೆ ಅಂತ ಅನ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಹೊರಗಡೆ ಹೋಗ್ತಾ ಇದ್ದೀನಿ, ಎಲ್ಲಿಂತ ನಿಮಗೆ ತಿಳಿಸ್ತೀನಿ. ಅದಕ್ಕಿಂತ ಫಸ್ಟ್ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಹಾಯ್ ಫ್ರೆಂಡ್ಸ್, ನಾನು ಇವತ್ತು ಎಲ್ಲಿಗೆ ಹೋಗ್ತೀನಿ ಅಂತ ನಿಮಗೆ ಮುಂದೆ ತಿಳಿಸ್ತೀನಿ. ಅದಕ್ಕಿಂತ ಫಸ್ಟು ದೇವ್ರ ದರ್ಶನ ಮಾಡ್ಕೊಬೋಣ. ಇದು ಹೊಸಕೋಟೆಯ ಗಂಗಾ ಪರಮೇಶ್ವರಿ ದೇವಸ್ಥಾನ. ಯಾವುದೇ ಕೆಲ್ಸಕ್ಕೆ ಹೋಗ್ಬೇಕಾದ್ರೂ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಬೇಕಂತೆ. ಅದಕ್ಕೆ ದೇವ್ರ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ದೇವ್ರ ದರ್ಶನ ಎಲ್ಲ ಮುಗೀತು, ಹೊರಗಡೆ ಹೋಗ್ತಾ ಇದ್ದೀನಿ. ಇವಾಗ ನಾವು ಎಲ್ಲಿಗೆ ಹೋಗ್ತೀವಿ ಅಂತ ನಿಮಗೆ ತಿಳಿಸ್ತೀನಿ. ಓಕೆನಾ ಫ್ರೆಂಡ್ಸ್? ಇದು ಹೊಸಕೋಟೆಯ ಬಿ ಎಂ ಟಿ ಸಿ ಹೊಸ ಬಸ್ ಸ್ಟ್ಯಾಂಡು, ಸಖತ್ತಾಗಿ ಕಟ್ಟಿದ್ದಾರೆ. ಅದ್ರ ಪಕ್ಕದಲ್ಲೇ ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತೆ ಪುನೀತ್ ರಾಜ್ಕುಮಾರ್ ಮೂರ್ತಿನೂ ಇಟ್ಟಿದ್ದಾರೆ. ಸಖತ್ತಾಗಿದೆ ಇದು, ನೋಡ್ಬೋದು ಫ್ರೆಂಡ್ಸ್. ನಾವು ಇವತ್ತು ಹೋಗ್ತಾ ಇರೋದು ವಿಧಾನಸೌಧಕ್ಕೆ. ಬನ್ನಿ ಫ್ರೆಂಡ್ಸ್, ಆ ವಿಧಾನಸೌಧ ಯಾವ ಥರ ನಿಮಗೆಲ್ಲ ಏನೆಲ್ಲ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಇದು ಅಲ್ಲಿ B M T C bus ಇರ್ತವೆ. ಇಲ್ಲಿ ಮುಂದೆ ಬಂದ್ರೆ ಇದು K S R T C bus ಇಲ್ಲಿ ನಿಂತ್ಕೊಂತವೆ, ನೀವು ಅಲ್ಲಿ ಬಂದು ಹತ್ಬೋದು. ಇಲ್ಲಿಂದ ಟಿನ್ ಫ್ಯಾಕ್ಟ್ರಿಯಿಂದ ಇತ್ತು ವಿಧಾನಸೌಧಕ್ಕೆ ಮೆಟ್ರೋ ಇತ್ತು, ಬಟ್ ನಾನು K S R T C ಬಸ್ಸಲ್ಲೇ ಹೋಗ್ತಾ ಇದ್ದೀನಿ. ಸ್ವಲ್ಪ ಫ್ರೀ ಇತ್ತು, ಹೀಗಾಗಿ. ಟ್ರಾಫಿಕ್ ಮಾತ್ರ ಸಿಕ್ಕಾಪಟ್ಟೆ ಇತ್ತು ಫ್ರೆಂಡ್ಸ್. ನೀವು ನೆಕ್ಸ್ಟ್ ಟೈಮ್ ಈ ತಪ್ಪು ಮಾಡೋಕೆ ಹೋಗ್ಬೇಡಿ. ನೆಕ್ಸ್ಟ್ ನೀವು ಟಿನ್ ಫ್ಯಾಕ್ಟ್ರಿಯಿಂದ ವಿಧಾನಸೌಧಕ್ಕೆ ಮೆಟ್ರೋ ಇದೆ, ಅಲ್ಲ ಹೋಗ್ಬೋದು ಬೇಗ. ನಮಗೆ ಎಸ್ ಬಿ ಐ ಬ್ಯಾಂಕ್ ಹತ್ರ ಇಳಿಸಿದ್ರು, ಅಲ್ಲಿಂದ ನಾನು ನಡ್ಕೊಂಡು ಬಂದೆ. ಅಲ್ಲಿಂದ ಹತ್ತು ನಿಮಿಷ ನಡ್ಕೊಂಡ್ ಬರ್ಬೋದು ಫ್ರೆಂಡ್ಸ್. ನೋಡ್ರಿ, ವಿಧಾನಸೌಧ ಹತ್ರ ಬಂದೆ. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ ವಿಧಾನಸೌಧ ನಿಮ್ಗೆ ತೋರಿಸ್ತೀನಿ, ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ ಮುಂದೆ. ನೋಡಿ ವಿಧಾನಸೌಧ ಯಾವ ಥರ ಅಂತ ತೋರಿಸ್ತಾ ಇದೀನಿ. ಬನ್ನಿ ಫ್ರೆಂಡ್ಸ್, ಇದ್ರ ಬಗ್ಗೆ ನಾನು ನಿಮಗೆ ಎಷ್ಟಾಗುತ್ತೋ ನನಗೆ ಗೊತ್ತಷ್ಟು ನಿಮಗೆ ತಿಳಿಸ್ಕೊಡ್ತೀನಿ.
ಫ್ರೆಂಡ್ಸ್, ವಿಧಾನಸೌಧ ಕಟ್ಟಕ್ಕೆ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲೇ ಸ್ಟಾರ್ಟ್ ಮಾಡ್ತಾರೆ. ಆವಾಗಿನ ಮುಖ್ಯಮಂತ್ರಿ ಆದಂಥ ಕೆ ಸಿ ರೆಡ್ಡಿ ಅವರು ಇದನ್ನ ಸ್ಟಾರ್ಟ್ ಮಾಡ್ತಾರೆ. ಬಟ್ ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಮತ್ತೆ ಪುನಃ ಎಲೆಕ್ಷನ್ ಬರುತ್ತೆ. ಅವಾಗ ಅಲ್ಲೇ ಸಚಿವರಾದಂಥ ಕೆಂಗಲ್ ಹನುಮಂತಯ್ಯನವರು ಮುಖ್ಯಮಂತ್ರಿಗಳು ಆಗ್ತಾರೆ. ಆದ್ಮೇಲೆ ಈ ವಿಧಾನಸೌಧನ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗಿನ ಕಾಲದಲ್ಲಿ ಪ್ರಧಾನಮಂತ್ರಿಗಳಂತ ಜವಾಹರ್ಲಾಲ್ ನೆಹರು ಅವರು ಬಂದು ಶಂಕುಸ್ಥಾಪನೆ ಮಾಡ್ತಾರೆ. ಹಾಗೆ ವಿಧಾನಸೌಧ ಕಟ್ಟಲಿಕ್ಕೆ ಕಾರ್ಮಿಕರ ಸಮಸ್ಯೆ ಬರುತ್ತೆ. ಆವಾಗ ಕೆಂಗಲ್ ಹನುಮಂತಯ್ಯನವರು ಸ್ವಲ್ಪ ಯೋಚನೆ ಮಾಡಿ ಕೈದಿಗಳನ್ನ ಕರ್ಕೊಂಬಂದು ವಿಧಾನಸೌಧ ಕಟ್ಟಿಸ್ತಾರೆ. ತಾವೇ ಸ್ವತಃ ನಿಂತುಕೊಂಡು. ಮೂವತ್ತ್ಮೂರು ಲಕ್ಷ ಅನ್ಕೊಂಡಿದ್ದವರು ಒಂದೂವರೆ ಕೋಟಿ ರೂಪಾಯಿ ತನ ಖರ್ಚಾಗುತ್ತೆ ಅವಾಗಿನ ಕಾಲದಲ್ಲಿ ವಿಧಾನಸೌಧ ಕಟ್ಟಲಿಕ್ಕೆ. ಬಟ್ ಕೆಂಗಲ್ ಹನುಮಂತಯ್ಯನವರು ಕಟ್ಟಿದಾದ ತಕ್ಷಣ ಒಂದ್ಸಲನೂ ಅಲ್ಲಿ ಆಡಳಿತ ಮಾಡಲೇ ಇಲ್ಲ. ಯಾಕಂದ್ರೆ ಅಲ್ಲಿ ಇಂಥ ಸಚಿವರು ಆಗಿನ ಕಾಲದಲ್ಲಿ ನೀವು ಭ್ರಷ್ಟಾಚಾರ ಮಾಡಿದ್ದೀರಾ ಹಂಗಂತೇಳಿ ಅವ್ರ ಮೇಲೆ ಆರೋಪ ಮಾಡ್ತಾರೆ. ಹಂಗಾಗಿ ಅವರು ಮನನೊಂದು ರಾಜೀನಾಮೆ ಕೊಡ್ತಾರೆ. ಓಕೆ ಫ್ರೆಂಡ್ಸ್, ನನಗೆ ಗೊತ್ತಷ್ಟು ನಾನು ವಿಧಾನಸೌಧದ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂದರೆ, ನಾನು ವಿಧಾನಸೌಧ ಮುಂದೆ ವಿಡಿಯೋ ಮಾಡಬೇಕಾದ್ರೆ ಒಬ್ರು ಬಂದು ನನಗೆ ಮಾತಾಡ್ತಾರೆ, ಅವ್ರ ಬಗ್ಗೆ ಪರಿಚಯ ಮಾಡಿಸ್ಕೊಡ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಇವರೇ. ಇವ್ರ ಊರು ಬಂದ್ಬಿಟ್ಟು ಬೀದರು. ಇವರು ಬೆಂಗಳೂರಲ್ಲಿ ಏನೋ ಕೆಲಸ ಐತಂತೆ ಬಂದಿದ್ರು. ಹಂಗೆ ವಿಧಾನಸೌಧ ನೋಡಕ್ಕೂ ಬಂದಿದ್ರು. ನಾನು ವಿಧಾನಸೌಧ ವಿಡಿಯೋ ಮಾಡ್ತಾ ಇದ್ನಲ್ಲ, ಅದು ನೋಡಿದ್ರು. ನೋಡಿದ ತಕ್ಷಣ ಅವರೇ ಬಂದು ನನಗೆ ಮಾತಾಡ್ಸಿದ್ರು. ಯಾಕಂದ್ರೆ ನಾನು ಮೈಸೂರು ಹೋಗಿದ್ನಲ್ಲ, ಆ ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಯೂಟ್ಯೂಬಲ್ಲಿ. ಆ ವಿಡಿಯೋ ನೋಡಿ ನನ್ನ ಮಾತಾಡ್ಸಿದ್ರು. ನನಗೆ ತುಂಬಾನೇ ಖುಷಿ ಆಯ್ತು. ಅವ್ರ ಬಗ್ಗೆ ಪರಿಚಯ ಮಾಡ್ಕೊಡ್ತೀನಿ ನಿಮಗೆ.
ನಾವು ನಮ್ಮ ಅಣ್ಣವರು ಸಿಕ್ಕ್ಯಾರೆ, ಅವರಿಗೆ ಧನ್ಯವಾದ ಹೇಳ್ತೀನಿ. ಪೈಲೆ ಬೀದರ್ ಡಿಸ್ಟಿಕ್ದವನೇ, ವಿಧಾನಸೌಧ ನೋಡಕ್ ಬಂದೀನಿ. ಅದರಿಂದ ನಮ್ದು ಫ್ರೆಂಡ್ ಪರಿಚಯ ಆಗಿಲ್ಲ. ಮತ್ತ ಲೈಕ್ ಮತ್ತು ಶೇರ್ ಮಾಡ್ಲಾಕೆ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಧನ್ಯವಾದ.
ನನಗೆ ತುಂಬ ಅಂದರೆ ತುಂಬಾನೇ ಖುಷಿ ಆಯಿತು. ಯಾಕಂದರೆ ನಾವು ಎಲ್ಲೇ ವಿಡಿಯೋ ಮಾಡ್ತಿರ್ತೀವಿ, ಯಾರೋ ಬಂದು ಮಾತಾಡ್ಸ್ತಾರೆ, ಅದು ನಮ್ಗೆ ಗುರ್ತಿಡಿದು ಮಾತಾಡ್ಸೋಣ ನನಗೆ ತುಂಬಾನೇ ಖುಷಿ ಆಯಿತು ಫ್ರೆಂಡ್ಸ್. ಅವ್ರಿಗೂ ಒಂಥರ ಖುಷಿ ಆಯ್ತಂತೆ ನಮ್ಮನ್ನು ಮಾತಾಡ್ಸಿದ್ದು. ನಮ್ಮ ಬೀದರ್ಗೆ ಬನ್ನಿ, ಅಲ್ಲೆಲ್ಲ ಪ್ಲೇಸ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದರು. ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಫ್ರೆಂಡ್ಸ್. ಓಕೆನಾ, ಬನ್ನಿ ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋಣ. ಇದು ಹೈಕೋರ್ಟು, ಹೈಕೋರ್ಟ್ ಮುಂದೆನೇ ವಿಧಾನಸೌಧ ಇರೋದು.
ನೋಡಿ, ಇದು ಮೆಟ್ರೋ ಸ್ಟೇಷನ್ನು. ನೀವು ಮೆಟ್ರೋಗೆ ಬಂದರೆ ಆರಾಮ್ಸೆ ವಿಧಾನಸೌಧ ಮುಂದೆನೇ ಇಳಿತೀರ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಮೂರ್ತಿ ಅಲ್ಲಿದೆ ನೀವು. ಮತ್ತು ಹಂಗೆ ಬಸವಣ್ಣನ ಮೂರ್ತಿನೂ ಕೂಡ ಇದೆ. ಆ ಕಡೆ ಕೆಂಪೇಗೌಡರ ಮೂರ್ತಿ ಕೂಡ ಇದೆ, ನೋಡ್ಬೋದು ನೀವು. ವಿಧಾನಸೌಧ ಒಳಗಡೆ ಯಾವ ರೀತಿ ನಿಮಗೆ ಎಂಟ್ರಿ ಇರುತ್ತೆ ಅಂತ ನಾನು ಅದನ್ನು ವಿಡಿಯೋ ಮಾಡ್ತೀನಿ. ಪ್ಲೀಸ್ ವಿಡಿಯೋ ಬೇಕನ್ನೋರು ಕಮೆಂಟ್ ಮುಖಾಂತರ ನನಗೆ ತಿಳಿಸ್ಬೋದು ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ಇಲ್ಲೆಲ್ಲ ಫೋಟೋಗ್ರಾಫರ್ ಇರ್ತಾರೆ, ನೀವು ಫೋಟೋ ತೆಗೆಸ್ಕೋಬೋದು. ಒಂದು ಫೋಟೋಗೆ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಇಲ್ಲಿದ್ದಾರೆ ನೋಡಿ ಇವರೇ. ತುಂಬ ಅಂದರೆ ತುಂಬ ಜನ ವಿಧಾನಸೌಧ ಮುಂದೆ ನಿಂತು ಫೋಟೋನೆಲ್ಲ ತೆಗೆಸ್ಕೊಂತಾರೆ ಫ್ರೆಂಡ್ಸ್. ಹಾಗೆ ನಿಮಗೆ ವಿಧಾನಸೌಧ ಒಳಗಡೆ ಯಾವ ರೀತಿ ಪಾಸ್ ಕೊಡ್ತಾರೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಓಕೆನಾ ಫ್ರೆಂಡ್ಸ್? ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇರ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನನಗೆ ಮೋಟಿವೇಟ್ ಆಗುತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ. ಓಕೆ ಫ್ರೆಂಡ್ಸ್, ಬಾಯ್, ಮತ್ತೆ ಸಿಗೋಣ.